ಹಾಯ್ ಫ್ರೆಂಡ್ಸ್, ಗೌರಿಶಂಕರ ಸೀರಿಯಲ್ ಏನೇನಾಗುತ್ತೆ ನೋಡೋಣ ಬನ್ನಿ. ಇಲ್ಲಿ ಗೌರಿ ಬಂದಿದ್ದಾಳೆ ಶಂಕರನ ಕರ್ಕೊಂಡು. ಆಗ ಬೈಕ್ ಕೆಟ್ಟೋಗುತ್ತೆ. ಸೈಕಲ್ ಮೇಲಾದರೂ ಮನೆಗೆ ಕರ್ಕೊಂಡು ಹೋಗ್ತೀನಿ ಬನ್ರಿ ಅಂತ ಕರ್ಕೊಂಡು ಬರ್ತಾರೆ. ಮನೆ ಒಳಗೆ ಬರಬೇಡ್ರಿ ಅಂತ ಗೌರಿ ಹೇಳ್ತಾರೆ. ನಾನೇನು ಜಗಳ ಮಾಡಕ್ಕೆ ಬರ್ತೀನ, ಯಾಕಮ್ಮಿ ಅವರು ಹೀಗೆ ಮಾತಾಡ್ತೀರ, ಪರವಾಗಿಲ್ಲ, ಆದರೂ ಬರಬೇಡಿ, ನಿಮ್ಮನ್ನು ನೋಡಿದರೆ ಅವರು ಕೋಪ ಮಾಡ್ಕೋತಾರೆ, ಸುಮ್ಮನೆ ಸೀನ್ ಕ್ರಿಯೇಟ್ ಆಗೋದು ನನಗಿಷ್ಟ ಇಲ್ಲ, ನೀವು ಆಚೆ ನಿಂತ್ಕೊಳ್ಳಿ, ನಾನು ಮನೆಗೆ ಹೋಗಿ ಬರ್ತೀನಿ ಅಂತ ಒಳಗಡೆ ಬರ್ತಾರೆ. ಇಲ್ಲಿ ಗೌರಿ ತಂದೆಗೆ ಪ್ರಶ್ನೆ ಮಾಡ್ತಾಳೆ ಗೌರಿ, ನೀವು ಯಾಕೆ ನನಗೇನು ಹೇಳ್ತಾ ಇಲ್ಲ, ನಾನು ನಿನಗೆ ಹೇಳೋ ಅವಶ್ಯಕತೆ ಇಲ್ಲ, ನೀನು ಮದುವೆ ಮಾಡ್ಕೊಂಡು ಗಂಡನ ಮನೆಗೆ ಹೋಗಿದ್ಯಾ, ಹೀಗೆ ನಮ್ಮ ಮನೆಗೂ ನಿನಗೂ ಸಂಬಂಧ ಇಲ್ಲ, ಸುಮ್ಮನೆ ನೀನೇನು ಕೇಳಕ್ಕೆ ಬರಬೇಡ ಅಂತ ಗೌರಿ ತಂದೆ ಹೇಳ್ತಾರೆ. ಇಲ್ಲ ಅಪ್ಪ, ನಂಗೆ ಸತ್ಯ ಗೊತ್ತಾಗಬೇಕು, ನೀವು 20 ಲಕ್ಷ ಸಾಲ ಎದಕ್ಕೆ ತೊಗೊಂಡಿದ್ದೀರಾ, ನನ್ನ ಮೇಲೆ ಆಣೆ ಹಾಕಿ ಹೇಳಿ ಅಂತ ಹೇಳ್ತಾರೆ. ನಿನಗೆ ಹೇಳೋ ಅವಶ್ಯಕತೆ ಇಲ್ಲ, ನನಗೂ ನಿನಗೂ ಸಂಬಂಧನೇ ಇಲ್ಲ, ನೀನು ಮೊದಲು ಆಚೆ ಹೋಗು ಅಂತ ಇಲ್ಲಿ ಆಚೆ ಮಗಳನ್ನ ಹಾಕಿ ಡೋರ್ ಲಾಕ್ ಮಾಡ್ತಾರೆ. ಗೌರಿಗೆ ತುಂಬ ಬೇಜಾರಾಗಿ ಶಂಕರ್ ಅಂತ ಹೋಗಿ ಹೇಳ್ಕೊತಾರೆ. ಈ ಕಡೆ ಐಶ್ವರ್ಯ ಇನ್ನೂ ಯಾಕೆ ಬರ್ತಾ ಇಲ್ಲ ಇವರು ಬೆಳ್ಳುಳ್ಳಿ ಅಂತ ವಿಡಿಯೋ ಕಾಲ್ ಮಾಡ್ತಾಳೆ. ನೋಡಿ, ನೀವು ಇನ್ನೂ ಬಂದು ನನ್ನ ಕರ್ಕೊಂಡು ಹೋಗ್ತಾ ಇಲ್ಲ, ನಾನು ಮೇಲ್ಗಡೆಯಿಂದ ಸತ್ತೋಗ್ತೀನಿ ಬಿದ್ದೋಗ್ತೀನಿ ಅಂತ ಹೇಳ್ತಾರೆ. ಆಗ ಬೆಳ್ಳುಳ್ಳಿ ಓಡೋಡಿ ಬರ್ತಾನೆ. ಯಾಕ್ರಿ ಹಿಂಗೆ ಮಾಡ್ತಿದ್ದೀರಾ, ಒಂದು ಸ್ವಲ್ಪ ಮನೇಲಿ ಪ್ರಾಬ್ಲಮ್ ಇದೆ, ಕೆಲಸ ಇದೆ ನಂದು, ನೀ ಕೆಲಸ ಮಾಡ್ಕೊ, ನಾನು ಗರಿಷ್ಮಾ ಅವ್ರ ಜೊತೆ ಅವ್ರ ಜೊತೆ ಇವ್ರ ಜೊತೆ ಇರ್ತೀನಿ, ನೀನು ಯಾಕೆ ನನಗೆ ಕರ್ಕೊಂಡು ಹೋಗಲ್ಲ ಅಂತೀಯ, ನಿನ್ನ ಪಾಡಿಗೆ ನೀನು ಕೆಲಸ ಮಾಡ್ಕೊ. ಇಲ್ಲ ಕಣ್ರಿ, ಸ್ವಲ್ಪ ಕೆಲಸದಲ್ಲಿ ಪ್ರಾಬ್ಲಮ್ ಇದೆ, ನಾನು ನಿಮ್ಮನ್ನು ಬಂದು ಕರ್ಕೊಂಡು ಹೋಗ್ತೀನಿ, ಪ್ಲೀಸ್ ನಾನು ನಂಬ್ತೀರಲ್ವ ಅಂತ ಹೇಳ್ತಾರೆ. ಬೆಳ್ಳುಳ್ಳಿ ನೀನು ಇನ್ನು ಹೇಳೋವರೆಗೂ ನಾನು ಕಾಯ್ತೀನಿ, ನೀನು ಬಂದು ಕರ್ಕೊಂಡು ಹೋಗು, ಈ ಮನೇಲಿ ನನಗೆ ಜಗಳ ಕೇಳೋಕ್ಕಾಗ್ತಾಯಿಲ್ಲ, ಆ ಮನೇಲಿ ನಗ್ನಗ್ತಾ ನಾನು ಖುಷಿಯಾಗಿರ್ತೀನಿ. ಆಯಿತು ಕಣ್ರಿ, ನೀವು ನಂಗೆ ಮಾತು ಕೊಡಿ ಅಂತ ಹೇಳ್ತಾರೆ. ಹಾಗೆ ನೀನು ಬೇಗ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಮಾತು ಕೊಡು ಅಂತ ಇಬ್ಬರು ಐಶ್ವರ್ಯ ಮತ್ತು ಬೆಳ್ಳುಳ್ಳಿ ಮಾತು ತೊಗೋತಾರೆ. ಈ ಕಡೆ ಗೌರಿ ಶಣ್ಣ ತೋರಿಸ್ತಾರೆ. ಈ ಕಡೆ ಇವರಿಬ್ಬರು ಖುಷಿಯಾಗಿರ್ತಾರೆ. ಇವರಿಬ್ಬರು ಪ್ರೀತಿ ಚೆನ್ನಾಗಿ ತೋರಿಸ್ತಾ ಇದ್ದಾರೆ, ಐಶ್ವರ್ಯ ಹಾಗೂ ಬೆಳ್ಳುಳ್ಳಿ ಪ್ರೀತಿ. ಹೀಗೆ ಗೌರಿ ಮತ್ತು ಶಂಕರನು ಕೂಡ ಕ್ರಮೇಣವಾಗಿ ಒಂದಾಗ್ತಾ ಇದ್ದಾರೆ. ನಿಮ್ಮ ಮುಂದಿನ ಸಂಚಿಕೆ ಕುತೂಹಲಕಾರಿ ಸಂಚಿಕೆಯಾಗಿ ಮೂಡಿಬರಲಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.